ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸಮಸ್ತ ನಾಡಿನ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಂಗೆ ಮುಂಚಿತವಾಗಿ ಹೊಸ ವರ್ಷ ಬರ್ತೈತೆ, ಅದಕ್ಕೂ ಶುಭಾಶಯ ಹೇಳ್ತೀನಿ. ಈ ವರ್ಷ ಎಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರ ಕಷ್ಟನೂ ಪರಿಹಾರ ಮಾಡಲಿ ಅಂತಲೂ ಕೇಳ್ಕೊಂಬರ್ತೀನಿ. ಮನೇಲಿ ಪೂಜೆ ಎಲ್ಲ ಆಯ್ತು, ಇವಾಗ ಹೊರಟಿದ್ದೀನಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬೆಲ್ಲದ ದೀಪ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ನೆಲಮಂಗದಲ್ಲೇ ಕಾಲೋನಿ ಸ್ಟಾಪ್ ಅಂತ ಬರುತ್ತೆ, ಅಲ್ಲಿ ದೇವಸ್ಥಾನ ಇರೋದು. ದೇವಸ್ಥಾನ ಯಾವ ಥರ ಇದೆ ಅಂತ ದರ್ಶನ ಮಾಡಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಬರ್ತೀನಿ. ಫಸ್ಟ್ ಟೈಮ್ ಯಾರಾದ್ರು ನೋಡ್ತಾ ಇದ್ರೆ ವಿಡಿಯೋನ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಈಗ ಹೋಗ್ತಾ ಇದ್ದೀನಿ ಗಾಡಿ.
ಇಲ್ಲಿಂದ.
ಅಬ್ಬಾ ಏನ್ರಿ?
ಓ, ನೀನು ಎಲ್ಲೆಲ್ಲಿ ಅನ್ಕೊಂಡಿದ್ದೆ?
ಹಾ, ಬಿಡು ಬಿಡು, ದೇವಸ್ಥಾನಕ್ಕೇನಲ್ಲ. ದೇವಸ್ಥಾನದ ಎಂಟ್ರೆನ್ಸ್, ಸಾರಿ, ದೇವಸ್ಥಾನದ ಎಂಟ್ರೆನ್ಸ್ ಇದೇನೆ ನೋಡಿ. ಎಷ್ಟು ಜನ ಇದಾರೆ ಗೊತ್ತಾ? ಇಲ್ಲಿಂದಾನೆ ಅಂದ್ರೆ ಮೇನ್ ರೋಡ್ ಇಂದಾನೆ ಸ್ಟಾರ್ಟ್ ಆಗಿದೆ. ನೋಡ್ಬೋದು ನೀವು ಅಲಂಕಾರ ಎಲ್ಲ. ಹೋಗ್ತಾನೆ ಇಲ್ಲೇ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ತಗೊಳ್ಳಿ. ಆಯ್ತಾ? ಇಲ್ಲಿ ಅಮ್ಮನವ್ರದ್ದು ದೇವಸ್ಥಾನ ಸಿಗುತ್ತೆ, ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ. ದೇವ್ರದ್ದು ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಅಮ್ಮಂದು ಮೆರವಣಿಗೆ ದೇವ್ರಿದೆ. ಆಮೇಲೆ ರಾಮಲಿಂಗೇಶ್ವರ ಶಿವನ್ ನೋಡ್ತಾ ಇದ್ದೀರಾ. ಇವಾಗ ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ನೋಡ್ಕೊಂಡ್ ಬರ್ತಾ ಇದ್ದಂಗೆ ಇಲ್ಲಿ ಮುದ್ದು ಗಣಪ ಗಣೇಶ ಇದೆ. ಮಂಗಳಾರತಿ ತೀರ್ಥ ತಗೊಳ್ಳೋಣ. ಈ ದರ್ಶನ ಆಯ್ತು, ಇವಾಗ ಮುಂದೆ ಹೋಗೋಣ. ಅದಕ್ಕ ಹಾಯ್, ಓಂ ಶಕ್ತಿಗೆ ಬರ್ತಾರೆ ಇವ್ರು, ಅವ್ರು ಸಿಕ್ಕಿದ್ರು ಅದಕ್ಕೆ ಮಾತಾಡಿಸ್ತಾ ಇದೀನಿ. ಮುಂದೆ ಹೋಗೋಣ. ಸಿಕ್ಕಾಪಟ್ಟೆ ಜನ ಇದಾರೆ ರೀ. ಸಂಜೆ ಬಂದಿದ್ರೆ ಲೈಟ್ ಡೆಕೋರೇಷನ್ ಎಲ್ಲ ಮಾಡಿದಾರಲ್ಲ, ಎಲ್ಲ ಅದು ಚೆನ್ನಾಗ್ ಕಾಣಿಸೋದು, ಚೆನ್ನಾಗ್ ಕಾಣಿಸ್ತಾ ಇತ್ತು. ಎಲ್ಲರಪ್ಪ ಇವ್ರು. ನೀರಿನ ವ್ಯವಸ್ಥೆನೂ ಇಟ್ಟಿದ್ದಾರೆ, ಜನಕ್ಕೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ನೋಡಿ ಜನ ಹೆಂಗಿದ್ದಾರೆ ಅಂತ. ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ಗಡಪ್ಪಂದು ಇದಿಟ್ಟಿದ್ದಾರೆ.
ಪುಟಾಣಿ ಕಲ್ಲಿಕ್ ಅವರಿಂದ 500 ರೂಪಾಯಿ ಕಾಣಿಕೆ, ಧನ್ಯವಾದಗಳು.
ಅಂಗಡಿಗಳು ಹಾಕೊಂಡಿದ್ದಾರೆ, ಅವ್ರ ವ್ಯಾಪಾರ ಅವ್ರಿಗೆಲ್ಲ ಅಂಗಡಿಗಳು ಹಾಕೊಂಡಿದ್ದಾರೆ. ಇಲ್ಲ ನೋಡಿ, ಇಲ್ಲಿ ಆಂಜನೇಯಂದು. ಅಲ್ಲಿ ನೀವು ಇದ್ ನೋಡಿದ್ರ, ಗಡಪ್ಪನ್ ನೋಡಿದ್ರ? ಇದು ಆಂಜನೇಯಂದು ಇದು. ಕಳೆಪುರಿ ಅಂಗಡಿಗಳಿದಾವೆ ಪ್ರಸಾದಕ್ಕೆ.
ನೋಡಿ ನಮ್ಮ ಗಜರಾಜ, ಯಾವ ಹೆಸರು ಇಡೋಣ? ಅರ್ಜುನ್ ಅಂತಾನೆ ಇಡೋಣ. ಅರ್ಜುನ್ ಅಂತಾನೆ ತಗೊಳ್ಳಿ. ಇದು ನೋಡ್ಕೊಂಡಂಗೆ ಮುಂದೆ ಹೋಗ್ತಾ ಅಲ್ಲಿ ಮುಂದೆ ಶಿವಪ್ಪಂದು ಅಲ್ಲೊಂದು ಸ್ಟ್ಯಾಚು ಇದೆ. ಇಲ್ಲಿಂದ ಇಲ್ಲಿ ಬಂದ್ರೆ ಇಲ್ಲಿ ಅನ್ನದ ಪ್ರಸಾದ ನಡೀತಾ ಇದೆ. ಏನೇನ್ ಪ್ರಸಾದ ಅಂತ ಅಲ್ಲೂ ಹೋಗಿ ತೋರಿಸ್ತೀನಿ. ಎಲ್ಲ ಪ್ರಸಾದ ತಿಂತಾ ಇದಾರೆ, ಮಾಡ್ತಾ ಇದಾರೆ ನೋಡಿ. ಬಾತ್ ರೆಡಿ ಆಗಿದೆ. ಮಾತಾಡ್ತೀರಾ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳಿ, ಹೇಳಂಗಿದ್ರೆ. ಮಾತಾಡ್ತೀರಾ? ಮಾತಾಡಿ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಚಂದ್ರಕುಮಾರ್ ಅಂತ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಇಂದ ನಮ್ಮ ವೀವರ್ಸ್ ಕಾಲೋನಿಯ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ಅದ್ದೂರಿಯಾಗಿ ಇಲ್ಲಿ ನೆರವೇರಿಸಿದೀವಿ.
ಎಷ್ಟು ವರ್ಷ ಆಗಿದೆ?
ಇದು 12ನೇ ವರ್ಷ ಮೇಡಮ್. ದೇವಸ್ಥಾನ ಕಟ್ಟಿ 12 ವರ್ಷ ಆಯ್ತು. ಸುಮಾರು ಒಂದು 30,000 ಜನ ದರ್ಶನ ಮಾಡ್ತಾರೆ. 40,000 ನಾವು ಲಾಡು ಮಾಡಿಸಿದೀವಿ, ತಿರುಪತಿ ಲಾಡು ತರಾನೇ ಮಾಡಿಸಿದೀವಿ. ಆಗ ಮತ್ತೆ ಬೆಳಗ್ಗೆ 5 ಗಂಟೆಯಿಂದ ನಮ್ದು ನಿರಂತರ ರಾತ್ರಿ 11 ಗಂಟೆವರೆಗೂ ಇಲ್ಲಿ ಪ್ರಸಾದ ವಿನಿಯೋಗ ಇರ್ತದೆ. ಭಕ್ತರು ತುಂಬಾನೇ ಬರ್ತಾ ಇದ್ದಾರೆ. ಒಳ್ಳೆ ಒಂದು ಇದಿದೆ. ಹಂಗಾಗಿ ನೆಲಮಂಗಲಕ್ಕೆ ಇದು ನಮ್ಮ ಪ್ರಮುಖ ಕೇಂದ್ರ ಬಿಂದು ಆಗಿದೆ. ಯಾಕೆಂದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ಗ್ರಾಮಗಳು, ಹಳ್ಳಿ ಗ್ರಾಮಗಳು ಇರೋದ್ರಿಂದ ಅಲ್ಲೂ ಹೋಗ್ತಾರೆ ಸುಮಾರು ಜನ. ಇಲ್ಲಿ ಟೌನ್ ಹತ್ರ ಇರೋದ್ರಿಂದ ಎಲ್ಲ ಇಲ್ಲೇ ಬರ್ತಾರೆ. ಹಂಗಾಗಿ ತುಂಬಾ ಚೆನ್ನಾಗಿ ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಭಗವಂತನ ಆಶೀರ್ವಾದ ಜನಗಳಿಗೆ ತುಂಬಾನೇ ಸಿಗ್ತಾ ಇದೆ. ತುಂಬಾ ಜನ ಪಾಲ್ಗೊಳ್ತಾ ಇದ್ದಾರೆ. ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ವೈಕುಂಠ ಏಕಾದಶಿ ಪ್ರಯುಕ್ತ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಎಲ್ಲ ದೇವಸ್ಥಾನದ ಬಗ್ಗೆ ಹೇಳಿದ್ವು. ಅಂದ್ರೆ ಪ್ರತಿ ವರ್ಷನೂ ಅಷ್ಟೇ ಜನ ಜಾಸ್ತಿನೇ ಆಗ್ತಾ ಇದಾರೆ. ಈ ಶಿವನ್ ಸ್ಟ್ಯಾಚು ನೋಡಿದ್ರ ಮಾಡ್ಬೇಕಾಯ್ತು. ಏ ಅಮ್ಮ, ಆ ಕಡೆ ಸ್ವಲ್ಪ ಸೈಡ್ ಆಯ್ತಾ? ಶಾರದಮ್ಮ ಅವರು ಈಗ ನಾನು ಅವ್ರ ಜೊತೆ ಜಾಯಿನ್ ಆಗ್ಬೇಕು ಇವಾಗ. ಎಷ್ಟು ವರ್ಷದಿಂದ ಬರ್ತಾ ಇದೀರಾ ದೇವಸ್ಥಾನಕ್ಕೆ?
ಸುಮಾರು ಒಂದು 6 ವರ್ಷದಿಂದ ಬರ್ತಾ ಇದೀವಿ.
ಬಸವನಹಳ್ಳಿ ಕಮ್ಮಿ ಆಗೋದ್ರು ಜನ, ಇಲ್ಲಿ ಜನ ಜಾಸ್ತಿ, ಅಲ್ಗ್ ಹೋಗ್ಬೇಕಲ್ಲ ಅನ್ಬಿಟ್ಟು ಬಂದವ್ರ ಅಷ್ಟೇನೆ, ಇರ್ತಾ ಇರ್ಲಿಲ್ಲ.
ಅವರಿಂದ 100 ರೂಪಾಯಿ ಕಾಣಿಕೆ.
ನೋಡಿ ಎಂಟ್ರೆನ್ಸ್ ಆರ್ಚ್ಗೆ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅಂದ್ರೆ ಮಂಟಪ ತರ ಹಾಕಿ ವೆಂಕಟರಮಣ ಸ್ವಾಮಿದು ಇದಿಟ್ಬಿಟ್ಟು ತುಂಬಾನೇ ಚೆನ್ನಾಗೈತೆ.
ಹೋಗಿ. ಬನ್ನಿಮ್ಮ.
ಗಂಟೆಗೆ ನಿಂತಿರೋದು 12:30 ಜನ ನಿಂತಿರೋದು. ನಾನ್ ಹೆಂಗ ನಮ್ಮ ಆಂಟಿಯರ್ ಬಂದ್ರು, ಹೆಂಗ ಅವ್ರ ಜೊತೆ ಸೇರ್ಕೊಂಡಿದೀನಿ ಇವಾಗ ಬಂದು.
ಅವರಿಂದ 100 ರೂಪಾಯಿ ಕಾಣಿಕೆ. ಬರಪುಟ.
ಈಗ ಒಳಕ್ ಹೋಗ್ತಾ ಇದೀವಿ ಈಗ. ಅಂದ್ರೆ 7 ಬಾಗ್ಲು ತರ ಮಾಡಿದ್ದಾರೆ. ಈಗ ಒಳಕ್ ಹೋಗ್ತಾ ಇದೀನಿ. ಚೆನ್ನಾಗ್ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ ನೋಡ್ಬೋದು ನೀವು. ಪ್ರತಿ ವರ್ಷನೂ ಇದೇ ತರಾನೇ ಮಾಡ್ತಾರೆ.
ಬಾಗ್ಲುಗಳು ಅಲ್ಲ ಮಾಡಿದ್ರಲ್ಲ, 7 ಬಾಗ್ಲು ದಾಟ್ಕೊಂಡು ಈಗ ಒಳಗ್ ಬಂದಿದೀವಿ. ಇಲ್ಲಿ ವಿಗ್ರಹಗಳು ಇಟ್ಟಿದ್ದಾರೆ, ತೋರಿಸ್ತೀನಿ ರೀ. ಎಲ್ಲಾರು ಒಂದ್ ಅಲ್ಲಿ ವೆಂಕಟರಮಣ ಸ್ವಾಮಿ ಹತ್ರ ನಿಂತ್ಕೊಳ್ರಿ. ಹಾ, ಇಲ್ಲಿ ಅಯ್ಯಪ್ಪ ಸ್ವಾಮಿ, ಅಲ್ಲಿ ಲಕ್ಷ್ಮಿ, ಚಾಮುಂಡಿ, ಚಾಮುಂಡೇಶ್ವರಿದು, ಇಲ್ಲಿ ಅಯ್ಯಪ್ಪ ಸ್ವಾಮಿ, ಶಿವ ಪಾರ್ವತಿ, ಇಲ್ಲಿ ರಾಘವೇಂದ್ರ ಸ್ವಾಮಿಗಳದು, ಇಲ್ಲಾಂದ್ರೆ ಇಲ್ಲಿ ಶ್ರೀರಾಮಚಂದ್ರ ಅವ್ರದ್ದು ಅಲ್ಲೊಂದು ವಿಗ್ರಹ ಇದೆ. ಇಲ್ಲಿ ನರಸಿಂಹಸ್ವಾಮಿದಿದೆ. ನಾವ್ ಹೋಗಲ್ಲ ಹೋಗಲ್ಲ, ಹೋಗ್ರಮ್ಮ ನೀವು, ನಾನು ವಿಡಿಯೋ ಮಾಡ್ಕೊಬೇಕು ಅದಕ್ಕೋಸ್ಕರ ಅಷ್ಟೇ, ಹೋಗ್ರಿ. ಇಲ್ಲಿ ವೆಂಕಟರಮಣ ಸ್ವಾಮಿದು ನೋಡಿ, ಸೇಮ್ ತಿರುಪತಿ ಎಂಟ್ರೆನ್ಸ್ ಹೋದ್ರೆ ಇದೇ ತರ ಇಟ್ಟಿರ್ತಾರಲ್ಲ, ಅದೇ ತರ ಇದೆ. ಆಂಟಿನೂ ಸೊಸೆ ನಿಂತಿದ್ದಾರೆ.
ನಮ್ಮ ಆಂಟಿಯವ್ರು ಸಿಕ್ಕಿದ್ರು, ಅವ್ರ ಜೊತೆನೇ ಬಂದು ಹಂಗೆ ಒಂದು ಫೋಟೋ ಇಡ್ಸ್ಕೊತಾ ಇದ್ದೀನಿ. ಮೊನ್ನೆ ಮದುವೆದು ವಿಡಿಯೋ ಹಾಕಿದ್ದೀನಲ್ಲ, ಇವ್ರ ಮಗುಂದೇ ಹಾಕಿದ್ದು, ಸೊಸೆ ಅವರು ನಿಖಿತಾ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಅಲಂಕಾರ ಎಲ್ಲ ದೇವಸ್ಥಾನಕ್ಕೆ ತುಂಬಾ ಚೆನ್ನಾಗಿ ಮಾಡಿದರು. ಈ ದೇವಸ್ಥಾನ ಎಲ್ಲಿ ಬರುತ್ತಪ್ಪ ಅಂದರೆ ನೆಲಮಂಗಲದಲ್ಲಿ ಕಾಲೋನಿ ಸ್ಟಾಪ್ ಅಂತ ಬರುತ್ತೆ. ಚೌಡೇಶ್ವರಿ ದೇವಸ್ಥಾನ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ದೇವಸ್ಥಾನ ಸಿಗೋದು. ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ.
ಈಗ ನಾನು ಆರತಿ ರೆಡಿ ಮಾಡ್ಕೊಂತ ಇದ್ದೀನಿ. ಅಂದ್ರೆ ದೀಪ ಹಚ್ಚೋವಾಗ ಊದ್ಕಡ್ಡಿಯಿಂದಾನೇ ಹಚ್ಕೊಬೇಕು, ಬೆಂಕಿ ಪಟ್ಟಣದಲ್ಲಿ ಹಚ್ಚಂಗಿಲ್ಲ. ಅದಕ್ಕೆ ನಾನೀಗ ಊದ್ಕಡ್ಡಿಲಿ ಹಚ್ಕೊಂಡ್ ಬರ್ತೀನಿ ದೀಪನ. ಆ ಕಡೆಯಿಂದಾನು ಜನ ಬಿಟ್ರು, ಜನ ಯಾವ ಕಡೆಯಿಂದ ಆ ಕಡೆಯಿಂದ ಬಿಡ್ತಾ ಇದಾರೆ. ದೀಪ ಹಚ್ಕೊಂಡ್ಬಿಡ್ತೀನಿ. ತುಳಸಿ ತಗೊಂಬಂದಿದೀನಿ, ಸ್ವಲ್ಪ ತುಳಸಿನೂ ಇಡ್ತಾ ಇದೀನಿ. ತುಳಸಿ ಅರ್ಪಿಸ್ಬೇಕು ಅಂದ್ರಲ್ಲ, ಬೆಲ್ಲದ ಆರತಿ ಮಾಡ್ಕೊಂಡ್ಬಿಟ್ಟು ಬೆಲ್ಲದ ಆರತಿ ರೆಡಿ ಮಾಡ್ಕೊಂಡಿದೀನಿ.
ವೈಕುಂಠ ಏಕಾದಶಿ ದಿವಸ ತುಪ್ಪದ ಆರತಿ ಮಾಡೋದ್ರಿಂದ ಒಳ್ಳೇದಂತೆ, ಅದು ನಾನು ಮಾಡ್ತಾ ಇದ್ದೀನಿ. ನೀವು ಯಾವತ್ತೇ ಅಷ್ಟೂ ಅಷ್ಟೇ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿಗೆ ಹೋಗ್ತೀರಾ ಅಂತ ಅಂದರೆ ದಯವಿಟ್ಟು ತುಳಸಿ ತೊಗೊಂಡೋಗಿ ನೀವು ಕೊಡಿ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಇವಾಗ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ತುಪ್ಪದ ಆರತಿನೇ ಬೆಲ್ಲದ ಆರತಿ ಮಾಡ್ತಾ ಇರೋದು.
ಹಚ್ಚಿದೀನಿ ನೋಡಿ. ಇದೇ ಗಡಗಂಬ, ಇಲ್ಲೇನೆ ದೀಪ ಹಚ್ಬೇಕು ಅಂತ ನಾನು ಹೇಳಿದ್ದು. ನೋಡಿ, ತಂದೆದಿಲ್ ಪಾದ ಇದೆ, ಪಾದದ ಹತ್ರ ನಾವು ಮುಕ್ಕೊಂಡು ಬೆಲ್ಲ ಅಂದ್ರೆ ಯಾವ್ದ್ರಲ್ಲಾದ್ರೂ ಸರಿನೇ ತುಪ್ಪ ದೀಪ ಹಚ್ಬೇಕಾಗಿತ್ತು. ನಾನು ಅದನ್ನೇ ಇಲ್ಲಿ ಮಾಡಿದ್ದೀನಿ, ಯಾಕಂದ್ರೆ ಒಳಗಡೆ ಬಿಡಲ್ಲ ಮಾಡೋದಕ್ಕೆ, ಅದಕ್ಕೋಸ್ಕರನೇ ಇಲ್ಲೇ ನಾನು ಪೂಜೆ ಮಾಡ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ನೋಡ್ಬೋದು ಪಾದ ನೋಡಿ. ಈಗ ನಾನು ಒಳಕ್ ಹೋಗ್ತೀನಿ. ತುಳಸಿ ತಗೊಂಡಿದೀನಿ ನಾನು, ಒಳಗಡೆ ತುಳಸಿ ಕೊಡ್ತೀನಿ, ಒಳಗಡೆ ಹೋಗಿ.
ಓಂ ನಮೋ ವೆಂಕಟೇಶಾಯ. ಗೋವಿಂದ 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 ಗೋವಿಂದ. ಇಲ್ಲಿ ಗಡಪ ಇದೆ, ಇಲ್ಲಿ ಗಡಪ ಕಾಣಿಸುತ್ತೆ. ಗಡಪ ಇರೋದಿಲ್ಲೇನೆ, ಜನ ಇರೋದ್ರಿಂದ ಬೆಳಕು ಕಾಣಿಸ್ತಾನೆ ಇಲ್ಲ. ಈ ಹಣ್ಣುಗಳ ಅಲಂಕಾರ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿದಾರೆ ಹಣ್ಣಿಂದು. ಆಯ್ತಾ? ಅಲಂಕಾರ ಎಲ್ಲ ತುಂಬಾನೇ ಚೆನ್ನಾಗ್ ಮಾಡಿದಾರೆ ಎಲ್ಲ ಹಣ್ಣುಗಳ್ದೆಲ್ಲಾನು. ಅಂದ್ರೆ ಹೋಗಿ ಹೋಗಿ ಅಂತಾರೆ. ಈಗ ಎಲ್ಲಾರು ದೇವ್ರ ದರ್ಶನ ಮಾಡ್ಕೊಳ್ಳಿ, ಲಕ್ಷ್ಮಿ ಅಮ್ಮನವರು ದರ್ಶನ ಮಾಡ್ಕೊಳ್ಳಿ ಎಲ್ಲಾರು ಅಮ್ಮನವ್ರು.
ಸಾಕು ನಡೀರಿ.
ನಿಂತ್ಕೊಂಡ್ ಮಾಡಿದ್ಕೆ ನೂಕ್ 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 ಕಳಿಸ್ತವ್ರೆ ಜನ. ನೋಡುದಲ್ಲ ದೇವ್ರನ್ನ ಕಾಣಿಸೋದು ನೋಡಿ. ನಮ್ಗೆ ಪ್ರಸಾದ ಸಿಕ್ಕಿದೆ ನೋಡಿ. ಆಯ್ತಾ? ಓಕೆ. ತುಳಸಿನ ಒಂದೆರಡ್ ಎಳೆ ಬಾಯಿಗೆ ಹಾಕೊಳ್ಳೋಣ. ಉಪವಾಸ ಅರಿತು. ಬಾಯಿ ತುಳಸಿ ಹಾಕೊಂಡಿದ್ದ, ತೀರ್ಥ ಕೊಟ್ರು, ಲಾಡು ಕೊಟ್ರು, ಕವರ್ಗೆ ಹಾಕೊಂಡಿನಿ ಲಾಡು, ಮಗುನ್ ಕೊಡ್ಬೇಕಲ್ಲ ಪ್ರಸಾದ ಅಂತ ಹೋಗ್ತಾ ಇದೀನಿ ಊಟದ ಹತ್ರಕ್ಕೆ. ನಮ್ಮ ಆಂಟಿರೆಲ್ಲ ಮುಂದಕ್ಕೆ ಹೋದ್ರು. ನಾನೊಂದು ಭಗವದ್ಗೀತೆ ಬುಕ್ ತಗೊಬೇಕು ಅನ್ಕೊಂಡಿದೀನಿ, ನೋಡೋಣ ಇಲ್ಲಿ ಟ್ರೈ ಮಾಡ್ತೀನಿ ಎಷ್ಟಿದೆ ಅಂತ.
ಹರೇ ಕೃಷ್ಣ. ಸೊ ಭಗವದ್ಗೀತೆನ ಯಾರ್ ಬೇಕಾದ್ರೂ ಓದ್ಬೋದು, ಯಾವಾಗ ಬೇಕಾದ್ರೂ ಓದ್ಬೋದು.
ಹೋಗಿ ಅಮ್ಮ ನೀವು.
ಶಂಕರಾಚಾರ್ಯರು ಇದಕ್ಕೆ ಭಗವದ್ಗೀತೆ ಬಗ್ಗೆ ಭಾಷ್ಯ ಬರೀತಾರೆ. ಅದರಲ್ಲಿ ಮೊದಲನೇ ಶ್ಲೋಕನ ಹೇಗಿದೆ, ಗೀತಾಧ್ಯಯನ ಶೀಲಸ್ಯ ಪ್ರಾಣಾಯಾಮ ಪರಸ್ಯ ಚ ನೈವ ಸಂತಿ ಪಾಪಾನಿ ಪೂರ್ವಜನ್ಮ ಕೃತಾನಿ ಚ ಅಂತ. ಯಾರು ಭಗವದ್ಗೀತೆಯನ್ನ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಅಧ್ಯಯನ ಮಾಡ್ತಾರೋ ಅಂತಹ ಮನುಷ್ಯನಿಗೆ ಹಿಂದಿನ ಜನ್ಮದ ಪಾಪಕರ್ಮಗಳು ಅವನ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಹೇಳ್ತಾರೆ. ಸೊ ಮಲಿನಂ ಮೋಚನಂ ಪುಂಸ ಜಲಸ್ನಾನಂ ದಿನೇ ದಿನೇ ಸುಕೃದ್ಗೀತಾ ಅಮೃತ ಸ್ನಾನಂ ಸಂಸಾರ ಮಲನಾಶನಂ ಅಂತ ಹೇಳ್ತಾರೆ. ಸೊ ನಾವು ದಿನನಿತ್ಯ ಸ್ನಾನ ಮಾಡಿ ದೇಹನ ಶುದ್ಧಿ ಮಾಡ್ಕೊಳ್ತೀವಿ. ಆದ್ರೆ ಮನುಷ್ಯನಾಗಿ ಹುಟ್ಟಿದೀವಿ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನ ಕೊಳೆ ಕಳಿಬೇಕು ಅಂತಂದ್ರೆ ಪವಿತ್ರವಾಗಿರ್ತಕ್ಕಂಥ ಭಗವದ್ಗೀತೆಯನ್ನು ಗಂಗಾಜಲದಲ್ಲಿ ಒಮ್ಮೆ ಆದ್ರೂ ಮಿಂದೆ ಎದ್ದೇಳ್ಬೇಕು ಅಂತ ಹೇಳ್ತಾರೆ. ಸೊ ಮನುಷ್ಯ ಜೀವನಕ್ಕೆ ಮ್ಯಾನ್ಯುಯಲ್ ಇದ್ದಾಗೆ ಭಗವದ್ಗೀತೆ. ಸೊ ಹಾಗಾಗಿ ನಾವೆಲ್ಲರೂ ಭಗವದ್ಗೀತೆನ ಓದ್ಲೇಬೇಕು. ಹರೇ ಕೃಷ್ಣ.
ಜೈ ಕೃಷ್ಣ. ಒಂದು ರಾಮಾಯಣ, ಒಂದು ಭಗವದ್ಗೀತೆ ತಗೊಂಡಿದೀನಿ, ತಗೊಳ್ಳಿ. ಇವ್ರದ್ದು ನಾನು ಇಸ್ಕಾನ್ದು ವಿಡಿಯೋ ಹಾಕಿದೀನಿ, ಮಲ್ರು ಬನ್ವಾಡಿಲಿ ಇರೋದು. ಅಲ್ಲೂ ಸಿಗುತ್ತೆ ಬುಕ್ಸ್, ಕಮ್ಮಿ ರೇಟ್ಗೆ ಇದೆ, ತಗೊಬೋದು. 200 ತಗೊಳ್ಳಿ ಎಲ್ಲಾರು. ನಾನು ಬುಕ್ ತಗೊಂಡೆ, ಇಲ್ಲಿ ಬುಕ್ ಇದೆಲ್ಲ ತಗೊಳ್ಳಿ ಒಂದ್ಸಲ ಆಯ್ತಾ. ನಾನು ತಗೊಂಡಿದೀನಿ, ಎರಡು ತಗೊಂಡಿದೀನಿ, ರಾಮಾಯಣ ಭಗವದ್ಗೀತೆ ಎರಡು ಬುಕ್ ತಗೊಂಡೆ. ಅದೇ ಎಷ್ಟೋ ದಿವಸದಿಂದ ಆಸೆ ಇತ್ತು ತಗೊಬೇಕು ತಗೊಬೇಕು ಅಂತ, ಅದು ಇವಾಗ ನೆರವೇರಿದೆ ಅಂತಾನೆ ಅನ್ಬೋದು. ಇಸ್ಕಾನ್ಗೆ ಹೋದಾಗ ತಗೊಳ್ಳೋಣ ಅನ್ಕೊಂಡಿದ್ದೆ. ನಮ್ಮಪ್ಪ ಇವತ್ತು ಒಳ್ಳೆ ದಿನನೇ ನಮ್ಮ ಮನೆಗ್ ಬಂದಿದ್ದಾನೆ. ನಿಮಿಷ ಇದು ಉರಿತಾ ಇದ್ಯಾ? ಹಾ ಇದೆ ಇದೆ, ಆನಲ್ಲ ಇದೆ, ನೋಡ್ತಾ ಇದೀನಿ. ಚಾರ್ಜಿಂಗ್ ಖಾಲಿ ಗಿಲಿ ಆಗೋಯ್ತಾ ಅಂತ. ಈಗ ದರ್ಶನ ಮಾಡ್ಕೊಂಡ್ ಬಂದು ಈಗ ಪ್ರಸಾದ ಊಟ ಮಾಡುವ. ಊಟ ಇಸ್ಕೊಂಡು ಒಂದ್ ಟ್ರಿಪ್ ತಿಂದ್ಬಿಟ್ಟು ಆಮೇಲೆ ಇನ್ನೊಂದ್ ಟ್ರಿಪ್ ಮಗನ್ ತಗೊಂಡೋಗೋಣ ಅಂತ ಅನ್ಕೊಂಡಿದೀನಿ, ಇಸ್ಕೊಂತೀನಿ ಈಗ. ನಾವು ಆಂಟಿ ಪ್ರಸಾದ ತಿಂದಿಲ್ವಾ ಇನ್ನ ನೀವು? ಹೌದಾ? ನೋಡಿ ಪಲಾವ್ ಪಲಾವ್ ಅಣ್ಣ ಸ್ವಲ್ಪ ಹಾಕಣ, ವೇಸ್ಟ್ ಮಾಡಂಗ್ ಹಾಕ್ಬೇಡಿ. ಹಾ ಸಾಕ್ ಕೊಡೋಣ ಬೇಕಾದ್ರೆ ಹಾಕ್ಸ್ಕೊಳ್ಳೋಣ. ಸರ್ ಸ್ವಲ್ಪ ಹಾಕಿ ಸರ್. ಏನ್ರಿ ಇಷ್ಟೊಂದು ಹಾಕ್ಬಿಟ್ರಿ ತಿನ್ನೋದು ಹೆಂಗೆ? ಪ್ರಸಾದ ಈಸ್ಕೊಂಡೆ ನಾನು, ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡೆ ತಿಂದು ಆಮೇಲೆ ನನ್ ಮಗನ್ ತಗೊಂಡೋಗೋಣ. ನೀವು ಕುತ್ಕೊಂಡ್ ತಿಂತೀನಿ. ಅಲ್ಲಿ ದೇವ್ರನ್ನ ತೋರ್ಸೋಣ ಲೈವ್ ಮಾಡಿ ಅನ್ಕೊಂಡೆ, ಆದ್ರೆ ಜನ ಸಿಕ್ಕಾಪಟ್ಟೆ ಜನ ಅವ್ರೆ, ಬಿಡ್ತಾ ಇಲ್ಲ, ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ, ಏನ್ಕೂ ಬಿಡ್ತಾ ಇಲ್ಲ. ಹೆಂಗೋ ದೇವ್ರನ್ನ ಮೊಬೈಲ್ ಕಿತ್ಕೊಂತೀನಿ, ಪೊಲೀಸವ್ರ ಅಂದ್ರೆ ನಿಂತ್ಕೊಂಡ್ಬಿಡ್ತಾರೆ ಜನ ಅನ್ಬಿಟ್ಟು ಆ ತರ ಅಂತ ಇದು. ಸ್ವಲ್ಪ ದೇವ್ರ ಕಾಣಂಗೆ ಮಾಡ್ಕೊಂಡ್ ಬಂದಿದೀನಿ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಮಾಡ್ಕೊಂಬೋದಾಯ್ತು ಬಿಡು, ಮುಂದೆ ಹೋಗಿ ಹತ್ರದಿಂದಾನೇ ಬಿಡ್ತಾರಲ್ಲ ಮಾಡೋಣ ಅನ್ಕೊಂಡಂಗಾಯ್ತು. ಈಗ ಪ್ರಸಾದ ತಿಂತಾ ಇದೀನಿ, ಅದಕ್ಕೆ ಲೈವ್ ಮಾಡಿಲ್ಲ, ಬೇಜಾರ್ ಮಾಡ್ಕೊಂಬಿಡಿ. ಮೊದ್ಲು ಸ್ವೀಟ್ ತಿನ್ನೋಣ. ಆ ಬಿಸಿ ಇದೆ ಅಬ್ಬಾ. ನೋಡಿ ಎಲ್ಲಾರ್ಗು ದೇವ್ರು ಒಳ್ಳೇದ್ ಮಾಡ್ಲಿ ಆಯ್ತಾ, ಎಲ್ಲಾರ್ಗು ಆರೋಗ್ಯ ಬಗ್ಗೆ ಕೊಡ್ಲಿ ಫಸ್ಟ್ ಅಂತ ಕೇಳ್ಕೊಂತೀನಿ. ಸೂಪರ್ ಆಗಿದೆ. ಇವತ್ತಿನ ವಿಡಿಯೋ ನೋಡುದಲ್ಲ, ಎಲ್ಲಾರ್ಗು ಇಷ್ಟ ಆಯ್ತು ಅನ್ಕೊಂತೀನಿ. ವೈಕುಂಠ ಏಕಾದಶಿ ಯಾವ ತರ ನಮ್ಮನೆ ಹತ್ರ ಅಂದ್ರೆ ನಮ್ಮೂರ್ ನೆಲಮಂಗಲದಲ್ಲಿ ದೇವಸ್ಥಾನ ಯಾವ ತರ ಇದೆ, ದೇವ್ರ ದರ್ಶನ ಮಾಡುದಲ್ಲ, ಈ ತರ ವೈಕುಂಠ ಏಕಾದಶಿ ನಡೀತು. ತುಂಬಾನೇ ಚೆನ್ನಾಗಾಯ್ತು, ದರ್ಶನನೂ ಚೆನ್ನಾಗಾಯ್ತು.
ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ ನಾನು. ಉತ್ಸವ ಮೂರ್ತಿನ ಇಟ್ಟಿದ್ದಾರೆ ಈ ಥರ ಪಲ್ಲಕ್ಕಿ ಮೇಲೆ ಕುಂಡಿಸ್ಬಿಟ್ಟು ಇದ್ರ ಕೆಳಗಿಂದ ಹೋಗಿ ದರ್ಶನ ಮಾಡ್ಕೊಳ್ಳೋದು. ಆಂಜನೇಯ ಸ್ವಾಮಿಗೆ ವಿಶೇಷವಾದ ಅಲಂಕಾರ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತ ನೋಡಿ ನೀವು.
ಗಣೇಶ ಇದೆ ಪಕ್ಕದಲ್ಲೇನೆ, ನವಗ್ರಹ ಇದೆ. ಆಂಜನೇಯಂಗೆ ವೆಂಕಟರಮಣ ಸ್ವಾಮಿ ಅಲಂಕಾರ ಮಾಡಿದ್ದಾರೆ ಇಲ್ಲಿ. ಅಲಂಕಾರ ನೋಡಿ, ಆಂಜನೇಯಂಗೆ ವೆಂಕಟರಮಣ ಸ್ವಾಮಿ ಅಲಂಕಾರ. ಇಲ್ಲೂ ದರ್ಶನ ಚೆನ್ನಾಗಾಯ್ತು. ಅಂದರೆ ಇಲ್ಲಿ ಆಂಜನೇಯ ಸ್ವಾಮಿಗೆ ವೆಂಕಟರಮಣ ಸ್ವಾಮಿ ಅಲಂಕಾರ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಹೊರಟಿದ್ದೀನಿ. ನೋಡ್ದಲ್ಲ, ಈ ದೇವಸ್ಥಾನ ಆ ದೇವಸ್ಥಾನ ಎಲ್ಲ ಯಾವ ಥರ ದೇವ್ರಿಗೆ ಅಲಂಕಾರ ಮಾಡಿದ್ದು ಅಂತ ದೇವ್ರ ದರ್ಶನವೆಲ್ಲ ಮಾಡಿದ್ರಲ್ಲ. ಇವತ್ತಿನ ವಿಡಿಯೋ ಇಷ್ಟ ಇದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.